ನಾನು ಯಾಕಪ್ಪ ಇಷ್ಟೆಲ್ಲ ಮಾತಾಡ್ತಿದ್ದೀನಿ ಅಂದರೆ, ತುಂಬ ಮೆಸೇಜಸ್ ಫೋನ್ಗೆ. ಯಾಕೆಂದರೆ ಭೂಮಿ ಮೇಲೆ ತುಂಬ ದಿನ ಯಾರೂ ಇರಲ್ಲ, ಇರೋವರೆಗೆ ಸ್ವಲ್ಪ ನೆಮ್ಮದಿಯಿಂದ ಜೀವನ ಮಾಡ್ಕೊಂಡು ಹೋಗಬೇಕು. ನಮಸ್ತೆ, welcome back to my channel. ನಾನು ನಿಮ್ಮ Sowmya shree. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಏನಪ್ಪ ಇವರು ಯಾವಾಗಲೂ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾರೆ ಅಂತ ಅಂದ್ಕೊಂಡ್ರಾ? ಹೌದು, ನಾವು ಯಾವಾಗ್ಲೂ ಚೆನ್ನಾಗಿದ್ದೀವಿ ಅಂತಲೇ ನಾವು ಹೇಳ್ಕೋಬೇಕು. ನಮ್ಗೆ ಆ ತೊಂದರೆ ಈ ತೊಂದರೆ, ತೊಂದರೆಗಳು ಬರ್ತಾನೆ ಇರುತ್ತೆ, ಹೋಗ್ತಾನೆ ಇರುತ್ತೆ, ಕಷ್ಟಗಳು ಬರುತ್ತೆ, ಸುಖನೂ ಬರುತ್ತೆ, ಎಲ್ಲದಕ್ಕೂ ನಾವು ಅಡ್ಜಸ್ಟ್ಮೆಂಟ್ ಆಗಬೇಕು. ಯಾವಾಗಲೂ ಚೆನ್ನಾಗಿದ್ದೀವಿ ಅಂತಲೇ ಹೇಳಬೇಕು. ಕಷ್ಟಗಳನ್ನ ನಾವು ಜಾಸ್ತಿ ಹೇಳ್ಕೋಬಾರ್ದು. ಮತ್ತು ಈಗ ರಾಘವೇಂದ್ರ ಸ್ಯಾರೀಸ್ ಬಿಸ್ನೆಸ್ಸು ಸ್ಟಾರ್ಟ್ ಮಾಡಿದೆ. ಸ್ಯಾರಿ ಬಿಸ್ನೆಸ್ಸು ತುಂಬ ಚೆನ್ನಾಗಿ ರಾಯರ ದಯೆ, ವರಾಯಿ ಅಮ್ಮ, ಕಬ್ಬಾಳಮ್ಮ, ಆಮೇಲೆ ಎಲ್ಲಮ್ಮ, ಕೊರಗಜ್ಜ ಸ್ವಾಮಿ, ಇವರೆಲ್ಲರ ಆಶೀರ್ವಾದ, ನನ್ನ ತಾಯಿ, ನಿಮ್ಮೆಲ್ಲರ ಆಶೀರ್ವಾದ, ನನ್ನ ಮಗಳು, ಎಲ್ಲರ ಆಶೀರ್ವಾದದಿಂದ ತುಂಬ ಚೆನ್ನಾಗಿ ನಡೀತಿದೆ. ಬ್ಯಾಕ್ ಬೋನಾಗಿ ನಿಂತಿರುವಂಥ ನನ್ನ ಜೊತೆಯಲ್ಲಿ ಒಂದಷ್ಟು ಜನ ಅವರು ಅವರು ಕೂಡ ನನಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಅವ್ರಿಗೆಲ್ಲರಿಗೂ thank you so much. Back ಬೋನಾಗಿ ನಮಗೆ ನಮ್ಮ ಜೊತೇಲಿ ಇದ್ದಾರೆ ಅಂತ ಅಂದರೆ ಅವರು ದುಡ್ಡು ಕೊಟ್ಟು ನಮ್ಮ ಜೊತೇಲಿ ಬ್ಯಾಕ್ ಬೋನಾಗಿ ನಿಂತ್ಕೋತಾರೆ ಅಂತ ತಿಳ್ಕೊಬೇಡಿ. ನಮಗೊಂದು ಧೈರ್ಯ, ನಾವು ಮಾಡೋ ಕೆಲಸದಲ್ಲಿ ನೀವು ಮಾಡಿ ಸಕ್ಸಸ್ ಆಗ್ತೀರಾ, ನೀವು ಮಾಡೇ ಮಾಡ್ತೀರಾ, ಆ ಒಂದು ಯೋಗ್ಯತೆ ನಿಮಗಿದೆ ಅಂತ ನಮಗೆ ತಿಳಿಸ್ತಾರಲ್ಲ, ಅದು ಒಂದು ನಮಗೆ ಎನರ್ಜಿನ ಕೊಡುತ್ತೆ, ಪಾಸಿಟಿವ್. ಹೌದು, ಅವ್ರು ಹೇಳ್ತಿದ್ದಾರೆ ಅಂದರೆ ನಾವು ಮಾಡ್ತೀವಿ ಅಂತ. ಹಾಗೆ ನಮ್ಮ ಬ್ಯಾಕ್ ಬೋನಾಗಿ ಇರುವಂಥವರು ಕೂಡ ನಮಗೆ ಅದೇ ರೀತಿ ನೀವು ಮಾಡ್ತೀರಾ ಮಾಡಿ ಅಂತ ಹೇಳಿದ್ರು. ಸರಿ, ಓಕೆ, ಚೆನ್ನಾಗಿ ನಡೀತಿದೆ. ಫುಲ್ಲು ಬ್ಯುಸಿ, ಬೆಳಗ್ಗೆಯಿಂದ ರಾತ್ರಿವರೆಗೂ ಬ್ಯುಸಿ. ಯೂಟ್ಯೂಬಲ್ಲಿ ಒಂದು ವೀಡಿಯೋಗಳ್ನ, ಒಳ್ಳೊಳ್ಳೆ ಕಂಟೆಂಟ್ ವೀಡಿಯೋಗಳ್ನೂ ಕೂಡ ನನಗೆ ಮಾಡೋಕ್ಕಾಗ್ತಾಯಿಲ್ಲ. ಆದರೆ ಒಂದು ವಾರ ನಾನು ಕಲಿತಂಥ ಪಾಠ, ತಿಳ್ಕೊಂಡಂಥ ಕೆಲವೊಂದು ಸತ್ಯತೆಗಳನ್ನ ನಾನು ಇವತ್ತು ನಿಮಗೆ ತಿಳಿಸೋಣ ಅಂತ ನಾನು ಇವತ್ತು ವೀಡಿಯೋಸ್ನ ಮಾಡಿದೆ, ವೀಡಿಯೋಸ್ನ ಮಾಡ್ತಿದ್ದೀನಿ. ಏನಪ್ಪ ಅಂದರೆ, ಮನುಷ್ಯ ಸ್ವಲ್ಪ ಬ್ಯುಸಿ ಆಗಿಬಿಟ್ರೆ ಯಾವ್ಯಾವುದ್ರಿಂದ ದೂರ ಇರ್ತಾನೆ ಅನ್ನೋದು ನನಗೆ ಅನುಭವ ಆಯಿತು. ಒಂದು, ಸರಿಯಾಗಿ ಊಟ ಮಾಡೋದಿಲ್ಲ, ಸರಿಯಾಗಿ ನಿದ್ದೆ ಮಾಡೋದಿಲ್ಲ. ನನಗೂ ಸರಿಯಾಗಿ ನಿದ್ದೆ ಇಲ್ಲ, ಇವಾಗ ಕಣ್ಣೆಳೀತಿದೆ, ಪರವಾಗಿಲ್ಲ. ಸರಿಯಾಗಿ ನಿದ್ದೆ ಮಾಡೋದಿಲ್ಲ. ಆಮೇಲೆ ಕೆಲಸ ಅಂತ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟರೆ ಯಾರ ಹತ್ರನೂ ಕೂಡ ಮಾತಾಡೋದಿಲ್ಲ. ತಾನು ಮಾಡೋ ಕೆಲಸ ಏನು ಮಾಡಬೇಕು ಅಂತ ಒಂದು ಗುರಿ ಇಟ್ಕೊಂಡಿರ್ತಾನೋ ಆ ಕೆಲಸ ಕಂಪ್ಲೀಟ್ ಆಗುವವರೆಗೂ ಕೂಡ ನಿದ್ದೆ ಮಾಡೋದಿಲ್ಲ ಕರೆಕ್ಟಾಗಿ. ಆಮೇಲೆ ಯಾರ ಹತ್ರನೂ ಕೂಡ ಮಾತಾಡೋಕ್ಕೂ ಕೂಡ ಟೈಮ್ ಇರಲ್ಲ. ಯಾರಾದರೂ ಕಾಲ್ ಮಾಡಿದ್ರೂ ಮಾಡ್ತೀನಿ ಆಮೇಲೆ ಅನ್ನೋ ಥರ ಆಗ್ಬಿಡ್ತು. ನಾನು ಫ್ರೀ ಇದ್ದಾಗ ನಮಗೆ ಗೊತ್ತಿರೋರ್ಗೆ ಯಾರಿಗಾದ್ರೂ ಕಾಲ್ ಮಾಡಿ ಹೇಗಿದ್ದೀರಾ, ಏನು ಊಟ ಆಯಿತಾ ಅಂತನಾದರೂ ಕೇಳ್ತಿದ್ವಿ.
ಊಟ ಆಯಿತಾ ಅಂತ ಏನಾದರೂ ಕೇಳ್ತಿದ್ದೆ, ಹೇಗಿದ್ದೀರಾ ಅಂತ. ಇತ್ತೀಚೆಗೆ ಒಂದು ವಾರದಿಂದ ಫುಲ್ಲು ಬ್ಯುಸಿ ಆಗಿಬಿಟ್ಟಿದ್ದೀನಿ. ಮೈಂಡಲ್ಲಿ ಬೇರೆ ಥರ ಥಿಂಕ್ ಮಾಡೋಕ್ಕೂ ಯೋಚನೆ ಮಾಡೋಕ್ಕೂ ಕೂಡ ಟೈಮಿಲ್ಲ, ಅಷ್ಟು ಕೆಲಸ. ಬೆಳಗ್ಗೆ ಬೇಗ ಎದ್ದೊಳ್ತೀನಿ, ಬೆಳಗ್ಗೆ ಬೇಗ ಎದ್ದೊಳ್ತೀನಿ. ಎದ್ದು ರಾಯರಿಗೆ ಒಂದು ಕೈ ಮುಗಿದು ರಾಯರಿಗೆ ನಮಸ್ಕಾರ ಎಲ್ಲ ಮಾಡಿ, ರಾಘು ಜೊತೆ ಒಂದು ಸ್ವಲ್ಪ ಮಾತುಕತೆ ಮಾಡಿ, ಆಮೇಲೆ ಅಮ್ಮ ಎಲ್ಲರ ಹತ್ರ ಮಾತಾಡಿ ಒಂದು ಲೋಟ ಬಿಸಿನೀರು ಕುಡಿದು, ಆಮೇಲೆ ಟೀ ಕುಡಿದು, ಟೀ ಬಿಡಿ ಒಂದು ಸಲ ಅಂತಲ್ಲ ಒಂದು ಮೂರ್ನಾಲ್ಕು ಸಲ ಕುಡಿದು ಬಿಡ್ತೀನಿ. ಹಾಕ್ಲಿಕ್ಕೆ ತುಂಬ ಬಂದರೆ ನಿದ್ದೆ ಬಂದಿದೆ ಅಂದ್ಕೋಬೇಡಿ, ಯಾರೋ ನನ್ನನ್ನು ನೆನೆಸ್ಕೋತಿದ್ದಾರೆ ಅಂತ, ನಮಗಿಷ್ಟ ಆಗೋರು ನಮ್ಮನ್ನು ನೆನೆಸ್ಕೋತಿದ್ದಾರೆ ಅಂತ. ಹಾಗೆ ಬೆಳಗ್ಗೆ ಎದ್ದು ಬೇಗ ಬೇಗ ಅಂದರೆ ಒಂದು ಸಿಕ್ಸ್ ತರ್ಟಿ ಸೆವೆನ್ಗೆಲ್ಲ ಎದ್ದೊಳ್ತೀನಿ. ಎದ್ದ ತಕ್ಷಣ ನಮ್ಮಮ್ಮ ಬಿಸಿ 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 ಕಾಫಿ ಸಾರಿ ಟೀ ಮತ್ತು ಬಿಸಿನೀರು ರೆಡಿ ಇರುತ್ತೆ. ನಾನು ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡಿ, ಆಮೇಲೆ ರಾಘು ಜೊತೆ ಎಲ್ಲ ಮಾತಾಡಿ ಗುಡ್ ಮಾರ್ನಿಂಗ್ ಎಲ್ಲ ಹೇಳಿ, ಆಮೇಲೆ ಒಂದು ಲೋಟ ಬಿಸಿನೀರು, ಅದ್ರ ಜೊತೆ ಸ್ವಲ್ಪ ಟೀ ಇಷ್ಟನ್ನು ಕುಡಿದು ಆಮೇಲೆ ಫೋನ್ ಎತ್ಕೋತೀನಿ. ಫೋನಲ್ಲಿ ಅಯ್ಯೋ ದೇವರೇ ಯಾರಪ್ಪ ನೆನ್ಸ್ಕೋತಾ ಇರೋದು. ಆಮೇಲೆ ಫೋನ್ ಎತ್ಕೋತೀನಿ. ನಾನು ಸ್ಯಾರಿ ಬಿಸ್ನೆಸ್ಗೆ ಅಂತ ಒಂದು ಫೋನ್ ಇಟ್ಟಿದ್ದೀನಿ. ಆ ಸ್ಯಾರಿ ಬಿಸ್ನೆಸ್ಸಲ್ಲಿ ಫೋನಲ್ಲಿ ಯಾರ್ಯಾರಿಗೆ ಮೆಸೇಜ್ ಮಾಡಬೇಕು, ಯಾರೆಲ್ಲ ಮೆಸೇಜ್ ಮಾಡಿದ್ದಾರೆ ಆ ಮೆಸೇಜೆಲ್ಲ ನಾನು ಇದು ಮಾಡ್ಕೋತೀನಿ. ಕೆಲವೊಂದು ಮೆಸೇಜ್ ತುಂಬ ಚೆನ್ನಾಗಿ ಕಳಿಸಿದ್ದಾರೆ, ಅದನ್ನು ನಾನು ನಿಮಗೆ ಕೇಳಿಸ್ತೀನಿ, ಕೇಳಿಸ್ಕೊಳ್ಳೋಣ.
ನಮಸ್ಕಾರ, ಹೇಗಿದ್ದೀರಾ? ನಾನು ಮುಂಬೈಯಿಂದ ಮಾತಾಡ್ತಾ ಇದ್ದೀನಿ. ನಾನು ನಿಮಗೆ ಕಾಲ್ ಮಾಡಿದ್ರೆ ನೀವು ರಿಸೀವ್ ಮಾಡ್ತೀರಾ? ನನ್ನ ಹತ್ರ ಮಾತಾಡ್ತೀರಾ? ನನಗೆ ನಿಮ್ಮ ಹತ್ರ ಮಾತಾಡ್ಲಿಕ್ಕಿದೆ. ನಾನಿರೋದು ಮುಂಬೈನಲ್ಲಿ, ಆದರೆ ನಾನು ಮಂಡ್ಯದವಳು. ನನಗೆ ನಿಮ್ಮ ಹತ್ರ ಮಾತಾಡ್ಲಿಕ್ಕಿದೆ. ನೀವು ರಾಘವೇಂದ್ರ ಸ್ವಾಮಿ ಪೂಜೆ ತುಂಬ ಮಾಡ್ತೀರಾ? ನಾನು ನಿಮ್ಮ ವಿಡಿಯೋ ಎಲ್ಲ ನೋಡ್ತೀನಿ. ತುಂಬ ಇಷ್ಟ ನಮಗೆ ನಿಮ್ಮದು ವಿಡಿಯೋ ಅಂದರೆ. ತುಂಬ ರಾಘವೇಂದ್ರ ಪೂಜೆನ ತುಂಬಾನೇ ಮಾಡ್ತೀರಾ ನೀವು. ನಾನು ಕೂಡ ಮಾಡ್ತೀನಿ, ಆದರೆ ನಿಮ್ಮ ಥರ ನಾನು ಅಷ್ಟೊಂದು ಮಾಡಲ್ಲ. ಸಿಂಪಲ್ ಪೂಜೆ ಮಾಡ್ತೀನಿ ನಾನು. ನಿಮ್ಮ ಹತ್ರ ನಾನು ಸ್ವಲ್ಪ ಮಾತಾಡಬೇಕು. ಯಾವಾಗ ಕಾಲ್ ಮಾಡಲಿ? ನೀವು ಯಾವಾಗ ಫ್ರೀ ಆಗಿರ್ತೀರಾ ತಿಳಿಸಿ ನನಗೆ ಪ್ಲೀಸ್. ಆಯ್ತು Sowmya.
ನಾನು ವಾಟ್ಸಪ್ ನಂಬರ್ ಹಾಕಿದ್ದೀನಿ ಸೀರೆ ಬಿಸ್ನೆಸ್ಗೆ, ಹಾಗಾಗಿ ಅದರಲ್ಲಿ ತುಂಬ ಕಾಲ್ಸ್ಗಳು ಮೆಸೇಜ್ಗಳು ಬಂದಿದೆ. ಅಕ್ಕ ನಿಮ್ಮ ಹತ್ರ ಮಾತಾಡಬೇಕು, ನಮ್ಮ ಕಷ್ಟಗಳೆಲ್ಲ ಹೇಳ್ಕೋಬೇಕು ಅಂತ ಕೆಲವೊಬ್ಬರು ಮೆಸೇಜ್ ಮಾಡಿದ್ದೀರಾ. ನಾನೆಲ್ಲ ಮೆಸೇಜು ಕೇಳ್ತೀನಿ, ಓದ್ತೀನಿ, ಬಟ್ಟು ನಾನು ಯಾರಿಗೂ ಕೂಡ ರಿಪ್ಲೈ ಕೊಡ್ತಾಯಿದ್ದೀನಿ, ಕೆಲವೊಬ್ಬರು ಕೊಡೋಕ್ಕಾಗ್ತಾಯಿಲ್ಲ. ನಿಜವಾಗ್ಲೂ ಹೇಗಿದೆ ಅಂದರೆ, ಒಂದು ದೇವಸ್ಥಾನಕ್ಕೆ ಹೋದಾಗ ಹೇಗೆ ಅಲ್ಲಿ ಹೋಗಿರುವಂಥವ್ರು ಎಲ್ಲರಿಗೂ ಒಂದೊಂದು ಥರ ಒಂದೊಂದು ಥರ ಪ್ರಾಬ್ಲಮ್ಸ್ ಇರುತ್ತೆ, ದೇವ್ರ ಹತ್ರ ಹೇಳ್ಕೊತಾರೆ. ಮತ್ತು ಹುಷಾರಿಲ್ಲದೆ ಇರೋ ಟೈಮಲ್ಲಿ ಡಾಕ್ಟ್ರ್ ಹತ್ರ ಹೋದಾಗ ಅಲ್ಲಿ ಹೆಂಗೆ ಅವ್ರಿಗೆ ಏನಾಗುತ್ತೆ ಅನ್ನೋದನ್ನು ಹೇಳ್ಕೊತಾರೆ. ಹಾಗೆ ತುಂಬ ಜನ ಪಾಪ ಅವ್ರ ಕಷ್ಟಗಳನ್ನ ನನ್ನ ಹತ್ರ ಹೇಳ್ಕೋಬೇಕು, ನನ್ನ ಹತ್ರ ಮಾತಾಡಬೇಕು ಅಂತ ತುಂಬ ತುಂಬ ಕಾಲ್ಸ್ ಬರ್ತಾಯಿದೆ. ಸಿಕ್ಕಾಪಟ್ಟೆ ಕಾಲ್ಸು ಮೆಸೇಜ್ ಬರ್ತಿದೆ. ಆದರೆ ನಿಜವಾಗ್ಲೂ ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ, ಸ್ವಲ್ಪ ನಾನು ಕೂಡ ಬ್ಯುಸಿ ಇದ್ದೀನಿ. ಇರೋದೇ ಎರಡು ಕೈ, ಈ ಎರಡು ಕೈಯಲ್ಲಿ ಈ ಒಂದು ಬಾಡಿನ ಇಟ್ಕೊಂಡು ಮನೆ ಕೆಲಸ ಮಾಡ್ತೀನಿ, ಮತ್ತು ಬರೋರಿಗೆ ಈ ಮೆಸೇಜಿಗೆ ರಿಪ್ಲೈ, ಮನೆ ಕೆಲಸ ಹೆಂಗಿದೆ ಅಂದರೆ ಫುಲ್ಲು ತಲೆ ಪೂರ್ತಿ ಹೇಗೆ ಟೆನ್ಷನ್ ಇರುತ್ತೋ ಹಾಗೆ ಮನೆ ಪೂರ್ತಿ ನನಗೆ ಕೆಲಸ ಇರುತ್ತೆ. ಕೆಲಸನೂ ಮಾಡಿಕೊಂಡು, ಕೊರಿಯರ್ ಮಾಡಿಕೊಂಡು, ಇನ್ನೂ ಬೇರೆ ಬೇರೆ ನನ್ನದೇ ಆದಂಥ ಕೆಲಸಗಳಿದೆ, ಅದೆಲ್ಲ ಮಾಡಿಕೊಂಡು ಟೈಮೇ ಸಾಲ್ತಿಲ್ಲ, ಅಷ್ಟೊಂದು ಕೆಲಸ. ತುಂಬ ಜನ ಪಾಪ ನನ್ನ ಹತ್ರ ಮಾತಾಡಬೇಕು, ನನ್ನ ಹತ್ರ ಮಾತಾಡಬೇಕು ಅಂತಲೇ ತುಂಬ ಜನ ವೆಯ್ಟ್ ಮಾಡ್ತಿದ್ದೀರಾ. ಖಂಡಿತ ಮಾತಾಡ್ತೀನಿ. ಆದರೆ ಪಾಪ ಕೆಲವರೆಲ್ಲ ಹತ್ಕೊಂಡೆಲ್ಲ ಮಾತಾಡ್ತೀರಾ. ನನಗೆ ಹತ್ಕೊಂಡು ಮಾತಾಡಿದ್ರೆ ನಿಜವಾಗ್ಲೂ ತುಂಬ ಬೇಜಾರಾಗುತ್ತೆ. ಹೂವು ಕೇಳಿ ಅಂತ ಹೇಳ್ತೀರಾ, ನಾನು ಇವತ್ತು ಹೇಳ್ತೀನಿ, ನಿಮಗೂ ರಾಯರಿದ್ದಾರೆ, ನಿಮ್ಮ ಮನೇಲೂ ರಾಯರಿದ್ದಾರೆ. ನೀವು ಪೂಜೆ ಮಾಡ್ತಿದ್ದೀರಲ್ವಾ ರಾಯರಿಗೆ, ನನ್ನನ್ನು ಹೂವು ಕೇಳಿ ನನ್ನನ್ನು ಬೇಡ್ಕೊಳ್ಳಿ ಅಂತ ತುಂಬ ಜನ ಮೆಸೇಜ್ ಹಾಕ್ತೀರಾ, ವಾಯ್ಸ್ ಮೆಸೇಜ್ ಹಾಕ್ತೀರಾ, ಹೂವು ಕೇಳಿ ನಮಗೆ ಕಷ್ಟ, ನಮ್ಮ ಮನೇಲಿ ಹುಷಾರಿಲ್ಲ, ನಮಗೆ ತೊಂದರೆ ಆಗಿದೆ ಅಂತ ನಿಮ್ಮ ಕಷ್ಟಗಳು ಹೇಳ್ಕೊಂಡು ನನಗೆ ಹೇಳ್ತೀರಲ್ಲ. ನಾನು ಹೇಳ್ತೀನಿ, ರಾಯರು ನನ್ನೊಬ್ಳಿಗೆ ಅಲ್ಲ ಒಲ್ದಿರೋದು, ಎಲ್ರಿಗೂ ಒಲಿತಾರೆ. ನೀವು ಕೂತ್ಕೊಳ್ಳಿ, ನಿಮ್ಗೆ ಹುಷಾರಿಲ್ವಾ ರಾಯರ ಹತ್ರ ಹೂವು ಇಟ್ಬಿಟ್ಟು ಕೂತ್ಕೊಳ್ಳಿ, ಕೊಟ್ಟೆ ಕೊಡ್ತಾರೆ. ನಂಬಿಕೆ ಇಡಿ. ನಿಮ್ಮೇಲೆ ನಿಮ್ಗೆ ನಂಬಿಕೆ ಇಲ್ವಾ? ನೀವು ರಾಯರು ಪೂಜೆ ಮಾಡ್ತೀರಲ್ವಾ? ಗುರುವಾರ ಬೆಳಗ್ಗೆ ಆಯಿತು ಅಂದಿದ ತಕ್ಷಣ ಬೆಳಗ್ಗೆ ಎದ್ದು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನೀವು ಸ್ನಾನ ಮಡಿ ಅಂತೆಲ್ಲ ಮಾಡಿ ಹೂವು ಎಲ್ಲ ತಂದು ರಾಯರಿಗಿಟ್ಟು ದೀಪ ಹಚ್ಚಿ ಧೂಪ ಬೆಳಗಿ ನೈವೇದ್ಯ ಎಲ್ಲ ಮಾಡಿ ಎಷ್ಟು ಚೆನ್ನಾಗಿ ನೀವು ಪೂಜೆ ಮಾಡ್ತೀರಾ. ನಿಮ್ಮ ಪೂಜೆ ನಾನು ನೋಡ್ತೀನಲ್ವ, ನೀವೆಲ್ಲರೂ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತೀರಾ. ಅಷ್ಟೆಲ್ಲ ಚೆನ್ನಾಗಿ ನೀವು ಪೂಜೆ ಮಾಡ್ಬೇಕಾದ್ರೆ ರಾಯರು ಯಾಕೆ ನಿಮ್ಮ ಜೊತೆ ಇರೋದಿಲ್ಲ? ರಾಯರು ಯಾಕೆ ನಿಮ್ಮ ಜೊತೆ ಮಾತಾಡಲ್ಲ? ಮಾತಾಡ್ತಾರೆ. ನಂಬಿಕೆ ಇಡಿ, ಹೂವು ಇಡಿ. ಒಂದು ದಿನ ಆಗಲ್ಲ, ಎರಡು ದಿನ ಆಗಲ್ಲ, ಮೂರು ದಿನ ಆಗಲ್ಲ, ಹಾಗೆ ಆಗುತ್ತೆ. ಕೊಟ್ಟೇ ಕೊಡ್ತಾರೆ ರಾಯರು, ನಿಮ್ಮ ಕೂಗು ಕೇಳಿಸೇ ಕೇಳಿಸುತ್ತೆ. ಆದರೆ ನನಗೆ ಹೂವು ಇಡಿ ಅಕ್ಕ, ನನ್ನ ನನಗೆ ಹೇಳ್ತೀರಾ ಕೇಳಿ ಅಂತ ನಾನು ಒಂದು ಸಲ ಮಾಡಿಕೊಡ್ತೀನಿ. ಆಯ್ತಪ್ಪ, ನಿಮಗೇನೋ ಕಷ್ಟ ಬಂದಿದೆ, ಒಂದು ಸಲ ಇಡ್ತೀನಿ ಹೂವನ, ರಾಯರು ಹೂವು ಕೊಡ್ತಾರೆ. ಆವಾಗ ನನಗೆ ಫೋನ್ ಮಾಡ್ತೀರಾ, ರಾಯರು ಹೂವು ಕೊಟ್ಟರು, ಎಲ್ಲಿ ನಮ್ಮ ಕೆಲಸ ಆಗಿಲ್ಲ, ಏನಾಗಿಲ್ಲ, ಆಗಿಲ್ಲ ಆಗಿಲ್ಲ ಅಂತ ಈ ಥರನೂ ಕೂಡ ನೀವು ಮಾತಾಡ್ತೀರ ಅಲ್ವಾ? ಅದು ಅನುಭವ ನಿಮ್ಗೆ ಆಗಬೇಕಲ್ವಾ? ರಾಯರು ನಮಗೆ ಹೂವು ಪ್ರಸಾದ ಕೊಟ್ಟರು, ನಮಗೇನಾಯಿತು, ರಾಯರಿಂದ ನಮ್ಗೆ ಎಷ್ಟು ಒಳ್ಳೆಯದಾಯಿತು ಅನ್ನೋ ಒಂದು ಅನುಭವ, ರಾಯರ ಪವಾಡ ಏನು ಅನ್ನೋದು ನಿಮ್ಗೆ ಗೊತ್ತಾಗಬೇಕಲ್ವಾ? ಇಡೀ ನನ್ನನ್ನು ಕೇಳಲೇಬೇಡಿ ಇನ್ಮೇಲೆ, ನನ್ನನ್ನು ಬೈಕೊಂಡ್ರೂ ಪರವಾಗಿಲ್ಲ ಅಂತ ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ. ಯಾಕೆಂದರೆ ನಿಮಗೂ ರಾಯರು ಒಲಿಬೇಕು, ನಿಮ್ಮ ಜೊತೆಲೂ ರಾಯರು ಇರಬೇಕು ಅನ್ನೋದೇ ನನ್ನ ಒಂದು ಆಸೆ. ನಾನು ಒಳಗೊಂದು ಹೊರ್ಗೊಂದು ಮಾತಾಡ್ತಾಯಿಲ್ಲ. ರಾಯರಿದ್ದಾರೆ, ರಾಯರು ಮುಂದೆ ಕೂತ್ಕೊಂಡು ನಾನು ಮಾತಾಡ್ತಿದ್ದೀನಿ. ರಾಯರಿದ್ದಾರೆ, ರಾಯರಿದ್ದಾರೆ, ರಾಯರಿದ್ದಾರೆ. ನೀವು ಕೂತ್ಕೊಳ್ಳಿ, ರಾಯರು ಯಾಕೆ ಹೂವು ಕೊಡಲ್ಲ? ಖಂಡಿತ ಕೊಡ್ತಾರೆ, ಖಂಡಿತ ರಾಯರು ಕೊಡ್ತಾರೆ. ರಾಯರಿದ್ದಾರೆ, ರಾಯರು ಖಂಡಿತ ಇದ್ದಾರೆ. ನೀವು ಹೂವನ್ನ ಇಟ್ಟು ಕೇಳ್ಕೊಳ್ಳಿ, ಖಂಡಿತ ನಿಮ್ಮ ಜೊತೆ ರಾಯರು ಇರ್ತಾರೆ. ನಾನು ನೀವು ಬೈಕೊಂಡ್ರೂ ಪರವಾಗಿಲ್ಲ, ನೀವೇನಂದರೂ ಪರವಾಗಿಲ್ಲ ನನಗೆ, ನಾನು ಮಾತ್ರ ಹೂವು ಕೇಳಲ್ಲ. ನೀವು ಹತ್ಕೊಳ್ಳಿ, ಏನಾದರೂ ಮಾಡಿ, ನನಗೆ ನನಗೆ ಕಷ್ಟ ಹೇಳ್ಕೊಂಡು ನನಗೆ ವಾಯ್ಸ್ ಮೆಸೇಜ್ ಕಳಿಸ್ಕೊಂಡು ಹತ್ಕೊಂಡು ನೀವು ಮಾತಾಡ್ತಿರಲ್ಲ, ಇದೇ ಹತ್ಕೊಂಡು ಇದೇ ವಾಯ್ಸ್ ಮೆಸೇಜು ನನಗೆ ಹಾಕೋ ಬದಲು ದೇವ್ರ ಮುಂದೆ ಕೂತ್ಕೊಂಡು ರಾಯರ ಮುಂದೆ ಕೂತ್ಕೊಂಡು ನೀವು ಮಾತಾಡಿ. ಯಾಕೆ ರಾಯರು ನಿಮಗೆ ಹೂವಿನ ಮುಖಾಂತರ ಮಾತಾಡಲ್ಲ? ನಿಮ್ಗೆ ಆ ಅನುಭವ ಆಗಬೇಕಲ್ವಾ? ನನಗೆ ಯಾರು ಹೂವು ಇಟ್ಕೊಟ್ರು? ನಾನು ಯಾರನ್ನ ಹೋಗ್ಬಿಟ್ಟು ಹೂವು ಕೇಳಿದೆ? ನಾನು ಯಾರನ್ನೂ ಕೇಳಲಿಲ್ಲ. ನನಗೆ ರಾಯರು ಮಟ್ಟದಲ್ಲಿ ನಾನು ಮನಸ್ಸಿಂದ ನಾನು ಮಾತಾಡ್ತಿದ್ದಿದ್ದಕ್ಕೆ, ಮನಸ್ಸಿಂದ ನಾನು ರಾಯರ ಹತ್ರ ಮಾತಾಡ್ತಿದ್ದಿದ್ದಕ್ಕೆ ರಾಯರಿಗೆ ಅದು ಕೂಗು ಕೇಳಿಸ್ತು. ಅವತ್ತು ಪ್ರಸಾದ ಆಯಿತು. ಅವತ್ತಿಂದ ನನಗೆ ರಾಯರಿದ್ದಾರೆ, ನಾನು ಯಾಕೆ ಮನೇಲಿ ಮಾತಾಡಬಾರ್ದು ಅಂತೇಳಿ ಹೂವು ಇಟ್ಟು ಮಾತಾಡೋಕ್ಕೆ ಸ್ಟಾರ್ಟ್ ಆದಾಗ ಹೂವು ಕೊಡೋಕ್ಕೆ ಸ್ಟಾರ್ಟ್ ಆದರು. ಅಲ್ಲಿಗೆ ನಂಗೆ ಗೊತ್ತಾಯಿತು ರಾಯರಿದ್ದಾರೆ, ರಾಯರಿದ್ದಾರೆ. ನಂಬಿಕೆ, ಭಕ್ತಿ, ಒಂದು ಒಳ್ಳೆ ಮನಸ್ಸಿಟ್ಟು ನಾವು ಮಾಡಿದರೆ ಖಂಡಿತ ರಾಯರು ನಮಗೆ ಒಲ್ದೇ ಒಲಿತಾರೆ. ನಾನು ಇಷ್ಟು ಚೆನ್ನಾಗಿದ್ದೀನಿ, ಇಷ್ಟು ಚೆನ್ನಾಗಿದ್ದೀನಿ, ನನ್ನನ್ನು ನಾ ನನ್ನನ್ನು ನಾನು ಹೊಗಳ್ಕೊತೀನಿ. ನಾನು ಇವತ್ತು ಇಷ್ಟು ಚೆನ್ನಾಗಿದ್ದೀನಿ ಅಂದರೆ ನನಗೆ ರಾಯರು ಕೊಟ್ಟಿರುವಂಥ ಭಿಕ್ಷೆ. ಚೆನ್ನಾಗಿದ್ದೀನಿ, ಚೆನ್ನಾಗಿಲ್ಲ ಅಂತ ಹೇಳ್ಬಾರ್ದು. ನನಗೂ ಕಷ್ಟ ಇದೆ, ಇರಲಿ ಬಿಡಿ, ಕಷ್ಟ ಇರಲೇಬೇಕು. ನಮಗೆ ಇರೋಕ್ಕೊಂದು ಒಳ್ಳೆ ಮನೆ ಕೊಟ್ಟಿದ್ದಾರಾ, ಹೊಟ್ಟೆ ತುಂಬ ಊಟ ಕೊಟ್ಟಿದ್ದಾರಾ, ಒಂದೊತ್ತು ತಿಂದರೂ ನೆಮ್ಮದಿಯಾಗಿ ತಿಂತಾಯಿದ್ದೀವಾ? ಇಷ್ಟೆಲ್ಲ ನಮಗೆ ಮಲ್ಕೊಳ್ಳೋಕೆ ಜಾಗ, ಒಳ್ಳೆ ಬಟ್ಟೆ, ಬಂದವ್ರಿಗೆ ಹೊಟ್ಟೆ ತುಂಬ ಊಟ ಹಾಕೋ ಶಕ್ತಿ ಕೊಟ್ಟಿದ್ದಾರೆ. ಇರೋಕ್ಕೊಂದು ಮನೆ, ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆ ಆದರೂ ನೆಮ್ಮದಿಯಾಗಿದ್ದೀವಾ? ಕೆಲವ್ರಿಗೆ ಫುಟ್ಪಾತಲ್ಲಿ ಪಾಪ ರೋಡ್ ಸೈಡಲ್ಲಿ ಮಲಗಿರ್ತಾರೆ. ಅವರನ್ನ ನಾವು ನೋಡಬೇಕು. ಅವರನ್ನ ನೋಡಿ ನಾವು ನೆಮ್ಮದಿಯಾಗಿದ್ದೀವಿ, ಅವರನ್ನು ನಾವು ಚೆನ್ನಾಗಿದ್ದೀವಿ. ನಾವು ಇರೋ ಅಷ್ಟರಲ್ಲೇ ತೃಪ್ತಿ ಪಟ್ಕೋಬೇಕು. ನಾನು ಇರೋ ಅಷ್ಟರಲ್ಲೇ ತೃಪ್ತಿ ಪಡ್ಕೋತೀನಿ. ಓ ಸಾಕಪ್ಪ, ಚೆನ್ನಾಗಿದ್ದೀನಿ, ಚೆನ್ನಾಗಿದ್ದೀನಿ. ಇಂಪಾರ್ಟೆಂಟು ನಮಗೆ ಬೇಕಾಗಿರೋದು ಆರೋಗ್ಯ. ನೀವೇನೇನೋ ಕೇಳ್ತೀರಾ ಮೇಡಮ್, ಯೂಟ್ಯೂಬಲ್ಲಿ ಆ ವೀಡಿಯೋ ಎಲ್ಲ ಹಾಕಿರ್ತೀರಾ ಅಂತ ಕೆಲವ್ರು ಕೇಳೋದು. ಹೌದು, ನಂದು ಏನಾರು ಆಗಬೇಕು, ನನಗೆ ಇಂಪಾರ್ಟೆಂಟ್ ಕೆಲಸ ಆಗಬೇಕಂದ್ರೆ ರಾಯರ ಹತ್ರ ಕೇಳ್ತೀನಿ. ಅದಕ್ಕೂ ಅಯ್ಯೋ ರಾಯರಿಗೆ ಬೈತಾಳೆ, ಹಾಗೆ ಆ ರಾಯರಿಗೆ ಎದುರಿಸ್ತಾಳೆ. ನನ್ನ ನನಗಾದ ಅನುಭವನ ನಾನು ನಿಮಗೆ ಶೇರ್ ಮಾಡ್ಕೋತೀನಿ. ಇವತ್ತು ರಾಯರ ಹತ್ರ ನಾನು ಹೂವು ಇಟ್ಟು, ರಾಯರೇ ಪ್ರಸಾದ ಕೊಡಿ, ನನಗೆ ಹಿಂಗಾಗಬೇಕು ಅಂದರೆ ಕೊಡೋದೇ ಇಲ್ಲ, ಎಷ್ಟೊತ್ತಾದರೂ ಕೊಡಲ್ಲ. ಯಾಕೆ ರಾಯರೇ ನೀವು ಕೊಡಲ್ವಾ ನನಗೆ ಪ್ರಸಾದನ ಅಂತ ಅಂದರೆ ಸಾಕು, ಗಟ್ಟಿ ನನ್ನ ಆತ್ಮದಿಂದ ಯಾವಾಗ ಸೌಂಡು ಗಟ್ಟಿಯಾಗಿ ಬರುತ್ತೋ ಅವತ್ತು ಆವಾಗ ಅವರು ಹೂವು ಕೊಡ್ತಾರೆ. ಈ ಥರ ಅನುಭವ ನನಗೆ ತುಂಬ ಆಗಿದೆ. ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ನಾನು ಒಂದು ಹೂವು ಇಟ್ಟು ನಾನು ಕೇಳೋದ್ರಿಂದ ನನಗೇನೂ ತೊಂದರೆ ಇಲ್ಲ, ನಿಮಗೊಂದು ಒಳ್ಳೆಯದಾಗುತ್ತೆ. ಆದರೆ ನಿಮಗೂ ಕೂಡ ರಾಯರು ಒಲೀಲಿ, ರಾಯರ ಜೊತೆ ನೀವು ಕೂತ್ಕೊಂಡು ಮಾತಾಡಿ, ನಿಮಗೆಲ್ಲ ಒಳ್ಳೆಯದಾಗಲಿ. ನೀವು ಒಂದು ಪ್ರಶ್ನೆಗೆ ರಾಯರ ಹತ್ರ ಹೂವು ಇಟ್ಟು ನೀವು ಕೇಳಿಕೊಂಡು ನಿಮ್ಗೆ ಒಳ್ಳೇದಾಯಿತು ಅಂದರೆ, ಅದೇ ರೀತಿ ನಿಮ್ಮ ನಿಮಗೆ ಸಾವಿರ ವಿಷಯಗಳು, ಸಾವಿರ ಪ್ರಾಬ್ಲಮ್ಸ್ ಇರ್ಬೋದು, ಎಲ್ಲ ಸಮಸ್ಯೆಗೂ ನೀವು ರಾಯರ ಹತ್ರ ಕೂತ್ಕೊಂಡು ಕೇಳ್ಬೋದಲ್ಲ. ಹಾಗಾಗಿ ನಾನು ಯಾರಿಗೂ ಹೂವು ಕೇಳ್ತಾ ಇಲ್ಲ, ಕೇಳೋದು ಇಲ್ಲ. ನೀವು ನನ್ನ ಬೇಜಾರು ಮಾಡಿಕೊಂಡ್ರೂ ಪರವಾಗಿಲ್ಲ, ನನ್ನನ್ನು ಬೈಕೊಂಡ್ರೂ ಪರವಾಗಿಲ್ಲ, ನಗ್ನಗ್ತಾನೆ ತಗೋತೀನಿ. ಏನಪ್ಪ Sowmya shree ಇಷ್ಟೊಂದು ಚೇಂಜ್ ಆಗಿಬಿಟ್ಲು, ನಾನೊಬ್ಬಳೇ ಚೆನ್ನಾಗಿರಬಾರ್ದು, ಎಲ್ಲರೂ ಚೆನ್ನಾಗಿರಬೇಕು. ನೀವೆಲ್ಲರೂ ರಾಯರು ಮಕ್ಕಳಲ್ವಾ? ನಾನಿವತ್ತು ಹೇಳ್ತಾ ಇದ್ದೀನಿ, ನೀವೆಲ್ಲರೂ ನೀವೆಲ್ಲರೂ ರಾಯರು ಮಕ್ಕಳಲ್ವಾ? ಹಾಗಾದರೆ ನೀವು ರಾಯರ ಹತ್ರ ನಿಮ್ಮ ಕಷ್ಟ ಏನೇ ಇರಲಿ ರಾಯರ ಹತ್ರ ಹೇಳ್ಕೊಂಡು ಹೂವು ಇಟ್ಟು ಅರ್ಧ ಗಂಟೆ ನಿಮ್ಗೆ ಎಷ್ಟೊತ್ತಾಗುತ್ತೆ ಕೂತ್ಕೊಳ್ಳೋಕ್ಕೆ ಅಷ್ಟೊತ್ತು ಕೂತ್ಕೊಳ್ಳಿ, ನೆಮ್ಮದಿಯಿಂದ ಕೂತ್ಕೊಳ್ಳಿ, ಏನು ಟೆನ್ಷನ್ನೇ ಇಟ್ಕೋಬೇಡಿ. ಸಾವಿರ ಇರಲಿ ಎಲ್ಲ ಸೈಡ್ಗೆ ಹಾಕ್ಬಿಟ್ಟು ನೀಟಾಗಿ ಕೂತ್ಕೊಳ್ಳಿ. ಕೂತ್ಕೊಂಡು ರಾಯರನ್ನೇ ನೋಡಬೇಕು, ಕಣ್ಣು ಮುಚ್ಕೊಂಡೆಲ್ಲ ಕೇಳಬಾರ್ದು ಹೂವನ. ಕಣ್ಣ ರಾಯರ ಮುಂದೆ ನಿಂತಾಗ ರಾಯರನ್ನ ನೋಡಬೇಕು ನಾವು. ದೃಷ್ಟಿಸಿ ನೋಡಿದಾಗ ಅವ್ರ ದೃಷ್ಟಿ ನಮಗೆ ಬೀಳುತ್ತೆ. ನಾವು ಕಣ್ಣು ಮುಚ್ಕೊಂಡು ಕೊಡಪ್ಪ ನೋಡಬೇಕು, ರಾಯರನ್ನ ನಾವು ನೋಡಬೇಕು. ಉದಾಹರಣೆಗೆ ನಾವು ಎಲ್ಲೋ ಒಂದು ಕೆಲಸಕ್ಕೆ ಅಂತ ಹೋಗಿರ್ತೀವಿ, ಸಿಕ್ಕಾಪಟ್ಟೆ ಲೈನ್ ಇರುತ್ತೆ, ನಮಗೆ ಟೋಕನ್ ಬೇಕು. ನಾವು ಟೋಕನ್ ಬೇಕು ಅಂದರೆ ಏನು ಮಾಡ್ತೀವಿ? ಎಷ್ಟು ಜನ ಇದ್ದಾರೆ ಅಂತ ಕೌಂಟ್ ಮಾಡ್ತೀವಿ. ಒಂದು ಟೋಕನ್ ಕೊಡೋನು ಕೂಡ ಟೋಕನ್ ಕೊಡೋರ್ನು ಕೂಡ ನಾವು ನಿಂಗೆ ನೋಡ್ತಾ ಇರ್ತೀವಿ. ಇದು ಬೇಡ, ಇಷ್ಟು ಬೇಡ. ನಾವೊಂದು ಹಾಸ್ಪಿಟಲ್ಗೆ ಹೋಗಿರ್ತೀವಿ. ಹಾಸ್ಪಿಟಲ್ಗೆ ಹೋದಾಗ ಸಿಕ್ಕಾಪಟ್ಟೆ ರಶ್ ಇರುತ್ತೆ, ಸಿಕ್ಕಾಪಟ್ಟೆ ರಶ್ ಇರುತ್ತೆ, ನಿಂತಿರ್ತೀವಿ. ಅಯ್ಯೋ ಎಷ್ಟು ಜನ, ಇನ್ನೆಷ್ಟು ಜನ, ಮೂರು ಜನ, ಓ ನಾಲ್ಕು ಜನ ಅವರೇ, ಹತ್ತು ಜನದಲ್ಲಿ ಓ ಇನ್ನೇನು ಆಗೋಯ್ತು, ನೆಕ್ಸ್ಟ್ ನಾನೇ, ಡಾಕ್ಟ್ರನ್ನ ನಮ್ಮನ್ನು ನೋಡ್ತಾರೇನೋ ಅಂತ ಹಿಂಗೆಲ್ಲ ನೋಡ್ತಾ ಇರ್ತೀವಿ. ಹಾಗೆ ನಾವು ರಾಯರ ಮುಂದೆ ನಿಂತಾಗ ಮಂತ್ರಾಲಯಕ್ಕೆ ಹೋಗಲಿ, ದೇವಸ್ಥಾನಗಳಿಗೆ ಹೋಗಲಿ, ನೀವೆಲ್ಲೇ ಹೋಗಿ ಫಸ್ಟು ದೇವ್ರನ್ನ ನೋಡಿ. ನಾನು ಯಾವಾಗಲೂ ಅಷ್ಟೇ, ಫಸ್ಟು ನಾನೇನೂ ಕೇಳ್ಕೊಳ್ಳಲ್ಲ. ಅದು ದೇವಸ್ಥಾನಕ್ಕೆ ಹೋದ್ರಂತೂ ಹಿಂಗೆ ದೇವ್ರನ್ನ ನೋಡ್ತೀನಿ. ಮನೇಲೂ ಅಷ್ಟೇ, ನಾನು ರಾಯರನ್ನ ದೃಷ್ಟಿ ಕೊಟ್ಟು ಮುಂದೆ ದೃಷ್ಟಿ ಕೊಟ್ಟು ನೋಡ್ತಾನೇ ಇರ್ತೀನಿ. ಯಾಕೆಂದರೆ ಅವ್ರ ದೃಷ್ಟಿ ನಮ್ಮ ಮೇಲೆ ಬೀಳಬೇಕು. ಬೀಳಬೇಕು ಅಂದರೆ ನಾವು ಕಣ್ಬಿಟ್ಟು ದೇವ್ರನ್ನ ನೋಡಬೇಕು. ಈ ಕಣ್ಗಳು ಇರೋದು ನೋಡೋಕ್ಕೆ. ರಾಯರನ್ನ ನಾವು ನೋಡಬೇಕು ಕಣ್ಣು ಮುಚ್ಕೊಂಡ್ರೆ. ಆಮೇಲೆ ಇನ್ನೊಂದು ಪಾಯಿಂಟು, ನಮಗೆ ಕಷ್ಟ ಇದೆ ಕಷ್ಟ ಇದೆ ಕಷ್ಟ ಇದೆ, ಅದನ್ನು ಪದೇ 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 ನಾವು ರಿಪೀಟ್ ಮಾಡಬಾರ್ದು. ಅದು ನೆಗೆಟಿವ್ ನೆಗೆಟಿವ್. ಒಂದು ಫಂಕ್ಷನ್ಗೆ ಹೋದಾಗ ನಾವೊಂದು ಮದುವೆಗೆ ಹೋಗ್ತೀವಿ, ಅಲ್ಲೆಲ್ಲ ಖುಷಿಯಾಗಿರುತ್ತೆ. ಆಗೇನು ಮಾಡ್ತೀವಿ, ಅಲ್ಲಿ ತುಂಬ ಹೊತ್ತು ನಾವು ಕೂತ್ಕೋತೀವಿ. ತುಂಬ ಹೊತ್ತು ಯಾಕೆ ಕೂತ್ಕೋತೀವಿ ಹೇಳಿ? ಅಲ್ಲಿ ಪಾಸಿಟಿವ್ ಇರುತ್ತೆ. ನಾವು ಏನಾದರೂ ಯಾರಾದರೂ ತೀರೋದಾಗ ನಾವು ಮಣ್ಣು ಮಾಡೋಕ್ಕೆ ಅಂತ ಹೋದರೆ ಆ ಜಾಗದಲ್ಲಿ ನಿಂತ್ಕೊಳ್ಳೋಕ್ಕೆ ಕಷ್ಟಪಡ್ತೀವಿ. ಅಯ್ಯೋ ಎಷ್ಟೊತ್ತಿಗಪ್ಪ ಹೋಗ್ಬಿಡ್ಲಾ ಹೋಗ್ಬಿಡ್ಲಾ. ಯಾಕೆಂದರೆ ಅಲ್ಲಿ ತುಂಬ ಜನ ಸತ್ತೋಗಿರ್ತಾರೆ, ಅವ್ರನ್ನೆಲ್ಲ ಅಲ್ಲಿ ಸುಡ್ತಾ ಇರ್ತಾರೆ. ಅದನ್ನು ನಾವು ಕಣ್ಣಿಂದ ನೋಡೋಕ್ಕಾಗಲ್ಲ, ನಮಗೆಲ್ಲ ಒಂಥರ ಆಗ್ತಾ ಇರುತ್ತೆ, ಅದೆಲ್ಲ ನೆಗೆಟಿವ್. ಹಾಗಾಗಿ ಅಂಥ ಜಾಗದಲ್ಲಿ ತುಂಬ ಹೊತ್ತು ನಿಲ್ಲಕ್ಕಾಗಲ್ಲ, ಹೋಗಬೇಕು ಹೋಗಬೇಕು ಅಂತ ಅನಿಸ್ತಾ ಇರುತ್ತೆ. ಹಾಗೆಯೇ ಒಬ್ಬ ವ್ಯಕ್ತಿ ಸತ್ತಿದ್ದಾನೆ ಅಂಥ ಜಾಗಕ್ಕೆ ಹೋದರೆ ಅದು ಒಂಥರ ಒಳ್ಳೆಯದೇ, ಏನೂ ಇಲ್ಲ. ಆದರೆ ಆ ಜಾಗ ಒಂದು ನೆಗೆಟಿವ್ ಇದ್ದಂಗೆ. ಹಾಗಾಗಿ ಅಲ್ಲಿ ಯಾರೂ ಕೂಡ ನಿಂತ್ಕೊಳ್ಳೋಕ್ಕೆ ಇಷ್ಟಪಡಲ್ಲ, ಹೋಗ್ಬಿಡ್ಬೇಕು ಅಂತ ಅನಿಸುತ್ತೆ. ಒಂದು ಹೂವನ್ನೇ ತೊಗೊಳ್ಳಿ, ಈಗ ನಾವು ಮಾರ್ಕೆಟಿಂದ ಒಂದು ಫಂಕ್ಷನ್ಗೆ ಅಂತ ತಂದಾಗ ಆ ಹೂವು ಎಷ್ಟು ಲವಲವಿಕೆಯಾಗಿ ಹೆಂಗೆ ಕಾಣುತ್ತೆ ಹೂವು. ಅದೇ ಯಾರು ತೀರೋಗಿದ್ದಾರೆ ಅಂದಾಗ ನಾವು ಹೂವು ತೊಗೊಂಡೋಗೋದ, ಆ ಹೂವಿನಲ್ಲೂ ಕೂಡ ಕಳೆವಿರಲ್ಲ, ಹೂವು ಕೂಡ ಬಡೋದಂಗೆ ಒಂಥರ ಇರುತ್ತೆ, ಅದು ನಮಗೆ ಗೊತ್ತಾಗ್ಬಿಡುತ್ತೆ ಮನಸ್ಸಿಗೆ. ಹಾಗೆಯೇ ನಮಗೇನೇ ಕಷ್ಟ ಇರಲಿ, ಕಷ್ಟ ಇದೆ ಕಷ್ಟ ಇದೆ ಯಾರ ಹತ್ರನೂ ಹೇಳ್ಕೊಬಿಡಿ, ದೇವರಿದ್ದಾರೆ, ರಾಯರಿದ್ದಾರೆ, ಹೇಳ್ಕೊಳ್ಳಿ ಹೇಳ್ಕೊಳ್ಳಿ, ಒಂದಲ್ಲ ಒಂದು ದಿನ ಕಂಡುಬಿಡ್ತಾರೆ. ನಾವು ದಿನ ದಿನೇ ಊಟ ಮಾಡಿದ್ರೆ ತಾನೇ ಶಕ್ತಿಯಾಗಿರೋದು. ಒಂದೊತ್ತು ತಿಂದ್ರೂ ಹೊಟ್ಟೆ ತುಂಬ ತಿಂದರೆ ನಾವು ಶಕ್ತಿಯಾಗಿರ್ತೀವಿ, ಕೆಲಸ ಮಾಡ್ತೀವಿ. ಒಂದೊತ್ತು ಊಟ ಮಾಡಿಲ್ಲ ಅಂದರೆ ಏನಾಗುತ್ತೆ ಹೇಳಿ? ಹಾಗೆ ನಾವು ದೇವ್ರ ಮುಂದೆ ರಾಯರ ಮುಂದೆ ಕೂತ್ಕೊಂಡು ಬೇಡ್ಕೊಂಡ್ರೆ ಖಂಡಿತ ಒಳ್ಳೆಯದಾಗುತ್ತೆ. ನಾನು ಯಾಕಪ್ಪ ಇಷ್ಟೆಲ್ಲ ಮಾತಾಡ್ತಿದ್ದೀನಿ ಅಂದರೆ, ತುಂಬ ಮೆಸೇಜಸ್ ಫೋನ್ಗೆ ಸಿಕ್ಕಾಪಟ್ಟೆ ಮೆಸೇಜಸ್ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ನಾನು ಇಲ್ಲಿಂದಾನೇ ಬೇಡ್ಕೋತೀನಿ, ನಿಮಗೆಲ್ಲರಿಗೂ ಒಳ್ಳೆಯದಾಗಲಿ, ನಿಮ್ಮ ಕಷ್ಟಗಳೆಲ್ಲ ಆದಷ್ಟು ಬೇಗ ಕ್ಲಿಯರ್ ಆಗಲಿ, ನೀವೆಲ್ಲರೂ ಚೆನ್ನಾಗಿರಬೇಕು ಅಂತಲೇ ನಾನು ಬೇಡ್ಕೋತೀನಿ. ನೀವೆಲ್ಲರೂ ಚೆನ್ನಾಗಿರಬೇಕು ಅನ್ನೋದೇ ನನ್ನ ಆಸೆ. ಯಾಕೆಂದರೆ ಭೂಮಿ ಮೇಲೆ ತುಂಬ ದಿನ ಯಾರೂ ಇರಲ್ಲ, ಇರೋವರೆಗೆ ಸ್ವಲ್ಪ ನೆಮ್ಮದಿಯಿಂದ ಜೀವನ ಮಾಡ್ಕೊಂಡು ಹೋಗಬೇಕು. ನಾನು ಕೇಳೋದಿಷ್ಟೇ, ನೆಮ್ಮದಿ ಜೀವನ ಕೇಳ್ತೀನಿ. ಇರುವಷ್ಟು ದಿನ ನೆಮ್ಮದಿಯಾಗಿ ಖುಷಿಯಾಗಿ ಇರಬೇಕು.
ಹೊಸ್ದಾಗಿ ಸ್ಟಾರ್ಟ್ ಮಾಡಿರುವಂಥ ರಾಘವೇಂದ್ರ ಸ್ಯಾರೀಸು ಇನ್ಸ್ಟಾಗ್ರಾಮ್ ಪೇಜಲ್ಲಿ ತುಂಬ ಜನ ಫಾಲೋ ಮಾಡ್ತಾಯಿದ್ದೀರಾ, ನಿಮ್ಮ ಪ್ರೀತಿನ ಕೊಟ್ಟಿದ್ದೀರಾ, ತುಂಬ ಸಪೋರ್ಟ್ ಮಾಡ್ತಿದ್ದೀರಾ. ತುಂಬ ಜನ ನಮ್ಮ ಪೇಜ್ ಕಡೆಯಿಂದ ಸ್ಯಾರಿನ ಪರ್ಚೇಸ್ ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಿಮ್ಮ ಪ್ರೀತಿ ಹೀಗೆ ಇರಲಿ. ದಯವಿಟ್ಟು ಈ ಸೌಮ್ಯನ, ಈ ಸೌಮ್ಯಶ್ರೀನ ದಯವಿಟ್ಟು ಬೈಕೋಬೇಡಿ. ಹೂವು ಕೇಳಲ್ಲ ಅಂತೆಲ್ಲ ನೀವು ಮಾಡಿ ಟ್ರೈ ಮಾಡಿ. ನೀವು ಬೈದರೂ ಪರವಾಗಿಲ್ಲ, ಇವಾಗೂ ಹೇಳ್ತೀನಿ, ನೀವು ಬೈದರೂ ಪರವಾಗಿಲ್ಲ, ನನ್ನನ್ನು ಏನಂದರೂ ಪರವಾಗಿಲ್ಲ, ನಿಮ್ಗೆ ಒಳ್ಳೇದಾಗಬೇಕು ಅಷ್ಟೇ. ಇವಳೊಬ್ಳೇನಾ ಹೂವು ಕೇಳೋದು, ನಾವು ಕೇಳ್ತೀವಿ ಹಾಂ ಅಂತ ಹೇಳಿ ಕೆಲವರು ನನಗೆ ಕಮೆಂಟ್ ಮೆಸೇಜ್ ಹಾಕಿದ್ದಾರೆ. ಏ ನೀವು ಒಬ್ಬರೇನಾ ಹೂವು ಕೇಳೋದು, ನಾವು ಕೇಳ್ತೀವಿ, ನಮ್ಗೆ ಕೊಡಲ್ವಾ ರಾಯರು ಅಂತೆಲ್ಲ ಸುಮಾರು ಕಮೆಂಟ್ಸು ಮತ್ತು ವಾಯ್ಸ್ ಮೆಸೇಜು ಬಂದಿದೆ. ನನಗೆ ಅದು ಕೇಳಿದಾಗ ಖುಷಿ ಆಯಿತು, ಕೋಪ ಬಂದಿಲ್ಲ, ತುಂಬ ಖುಷಿಪಟ್ಟೆ, ಪರವಾಗಿಲ್ಲ ದೇವರು ರಾಯರು ಇವಾಗಾದರೂ ಜ್ಞಾನ ಕೊಟ್ಟಿದ್ದಾರಲ್ಲ ಅಂತ. ಹಾಗೆ ನೀವು ನಾನು ಬೈಕೊಂಡ್ರೂ ಪರವಾಗಿಲ್ಲ, ಏನಂದರೂ ಪರವಾಗಿಲ್ಲ, ಎಲ್ಲವನ್ನು ಒಳ್ಳೆ ರೀತಿಯಲ್ಲೇ ನಾನು ಸ್ವೀಕರಿಸ್ತೀನಿ. ಆದರೆ ನಿಮ್ಗೆ ಒಳ್ಳೇದಾಗಬೇಕು. ನಾನು ಬೈಕೊಂಡ್ರೂ ಪರವಾಗಿಲ್ಲ, ಏನಂದರೂ ಪರವಾಗಿಲ್ಲ, ನಿಮ್ಗೆ ಒಳ್ಳೇದಾಗಲಿ ಅಂತ ನಾನು ಹೇಳೋದಿಷ್ಟೇ. ನಿಮ್ಮ ಮನೇಲಿ ನೀವು ಕೇಳಿ ಅಂತ. ನಾನು ಹಿಂಗೆ ಹೇಳ್ತೀನಿ ಅಂತ ಇವಳು ಒಬ್ಬಳೇ ಬೇಕಾ? ನಿದ್ದೆ ಬರ್ತಿದೆ. ಇನ್ನೂ ಕೆಲವೊಂದು ಅಷ್ಟು ವಿಷಯಗಳನ್ನ ಮಾತಾಡಬೇಕಿತ್ತು, ಆದರೆ ಆಗ್ತಿಲ್ಲ. ಬೆಳಗ್ಗೆ ಬೇಗ ಎದ್ದೇಳಬೇಕು. Thank you so much. ನಿಮ್ಮೆಲ್ಲರ ಸಪೋರ್ಟ್, ಪ್ರೀತಿ ಹೀಗೆ ಇರಲಿ. ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಯಾಕೆ ಶೇರ್ ಮಾಡಿ ಅಂದರೆ, ತುಂಬ ಜನ ರಾಯರ ಹತ್ರ ಹೂವು ಕೇಳಿ ಹೂವು ಕೇಳಿ ಅಂತಾರಲ್ಲ, ಅಂಥವ್ರು ಈ ವಿಡಿಯೋನ ನೋಡಲಿ ಅಂತ ನಾನು ಹೇಳ್ತೀನಿ ಅಷ್ಟೇ. Thank you so much.